ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜ್ವರಕ್ಕೊಂದು ದಿವ್ಯವಾದ ಒಂದು ಔಷಧಿಯನ್ನು ಹೇಳ್ತಾ ಇದ್ದೆ ಇವತ್ತು. ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೂ ತುಂಬಾ ಚೆನ್ನಾಗಿರ್ತು. ಆ ಸೊಪ್ಪು ಎಂಥದ್ದು ಅಂತ ಈಗ ತೋರಿಸ್ದೆ. ಈಗ ಇದು ಹಾಡ್ಸೋಗೆ ಸೊಪ್ಪು ಹೇಳ್ತಾ ಇದಕ್ಕೆ. ಜ್ವರಕ್ಕೊಂದು ಅತ್ಯುತ್ತಮವಾದ ಔಷಧಿಯನ್ನು ರೆಡಿ ಮಾಡ್ಲಕ್ಕು ಇದರಲ್ಲಿ ಒಂದು ಎಲೆ ಸಾಕು ಜ್ವರಕ್ಕೆ ಕಷಾಯ ಮಾಡಲೆ. ಹಾಗೆ ಮಕ್ಕಳಿಗೂ ಕೂಡ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು ಚಮಚ ರಸವನ್ನು ತೆಗೆದು ಇದರದ್ದು ಜೇನುತುಪ್ಪದೊಂದಿಗೆ ನೆಗಡಿ ಆದಾಗ ಕೊಡ್ತಾ ಇದನ್ನು. ಹಳೆಯವರೆಲ್ಲ ಹೇಳ್ತಿದ್ದ ಒಳ್ಳೆ ಔಷಧಿ ಮಾಡಲು ಅವತ್ತು ಅಂತ. ಒಮ್ಮೆ ಟ್ರೈ ಮಾಡಿ ನೋಡುವ ಹೇಗೆ ಮಾಡೋದು ಅಂತ ಹೇಳ್ತೆ. ಈ ಕಷಾಯಕ್ಕೆ ನಾನು 2 ಲೋಟ ನೀರು ಹಾಕ್ತಾ ಇದ್ದೆ. ಇದು ಸರಿ ಕುದಿಸವು, ಒಂದು ಲೋಟಕ್ಕೆ ತಗೊಂಡು ಬರವು ಇದನ್ನು. ಆಮೇಲೆ ಇದಕ್ಕೆ ಅರ್ಧ ಚಮಚ ಜೀರಿಗೆ ಮತ್ತು ಅರ್ಧ ಚಮಚ ಕೊತ್ತಂಬರಿ, ಫುಲ್ಲು ಕುದಿಯವು ಇದು. ಒಂದೇ ಒಂದು ಎಲೆ, ಹಾಡ್ಸೋಗೆ ಸೊಪ್ಪಿನ ಎಲೆ ಸರಿ ಕುದಿದು ಕುದಿದು ಬತ್ತವುದು. ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡ್ಕೊಂಬುದು ಔಷಧಿಯನ್ನು, ಹೋಮ್ ರೆಮಿಡಿಯನ್ನು ಅತ್ಯುತ್ತಮ. ಡಾಕ್ಟ್ರದಲ್ಲಿ ಒಂದು ಸಲ ಅಂದರೆ ಜೋರು ಜ್ವರ ಬಂದಾಗ ಒಂದು ಸಲ ತಡೆಗಟ್ಟುತ್ತೆ ಇದು. ಈಗ ರೆಡಿ ಆಯ್ತು ಇದು. ಫುಲ್ ಕುದಿದು ಒಂದು ಲೋಟಕ್ಕೆ ಬಂತು. ಈಗ ಇದನ್ನು ಸೋಸವು. ಇಷ್ಟಾದರೆ ಸಾಕು ಇದು. ಕಲರ್ ಕೂಡ ಫುಲ್ ಚೇಂಜ್ ಆಗಿ ಹಳದಿ ಕಲರ್ ಬಂತು ಈಗ. ಇಷ್ಟಾಗವು ಇದು ಕಷಾಯ. ತುಂಬಾ ಕುಡುಲು ಸ್ವಲ್ಪ ಚೂರು ಬೆಲ್ಲ ಬೇಕಾದರೆ ಸೇರಿಸ್ಕೊಳ್ಳೋಕ್ಕು ತೊಂದರೆ ಇಲ್ಲ. ನನ್ನ ಅಜ್ಜ, ನನ್ನ ಅಪ್ಪಯ್ಯ ಎಲ್ಲ ಇದನ್ನೇ ಮಾಡಿ ಹೇಳಿಕೊಟ್ಟಿದ್ದು. ಹಾಗಾಗಿ ಇದು ಒಂದು ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.